ಫಸ್ಟು ನನಗೆ ಪರಿಚಯ ಆಗಿದ್ದು ಮಲ್ಲೇಶ್ವರಂ ಡಿ ಐ ಸಿಯಲ್ಲಿ. ಸೊ ನನಗೆ ನನ್ನ ಫ್ರೆಂಡ್ ಒಬ್ಬರು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು, ಇವ್ರ ಹೆಸರು ಇದು ಅಂತ. ಸೊ ಅದಾದಮೇಲೆ ಒಂದು ಸುಮಾರು ವರ್ಷ ಗ್ಯಾಪ್ ಆಗೋಯ್ತು ನಾನು ಅವ್ರನ್ನ ಭೇಟಿಯಾಗಿ. ಸೊ ಒಂದು ಏಳೆಂಟು ವರ್ಷ ಆದಮೇಲೆ ನನಗೆ ಅವರು ಕನ್ವರ್ಟ್ ಆಗಿ ನನಗೆ ಪರಿಚಯ ಆಗಿದ್ದು ಮತ್ತೆ ಅವರು. ಸೊ ಹೇಗೆ ಪರಿಚಯ ಆಯಿತು ಅಂತಂದರೆ, ನನ್ನ ಫ್ರೆಂಡ್ ಕುಮಾರಿ ಇದ್ದಾರೆ, ಸೊ ಅವ್ರ ಮುಖಾಂತರ ನನಗೆ ಪರಿಚಯ ಆಗಿದ್ದು. ಸೊ ಅದರಲ್ಲಿ ಏಳೆಂಟು ವರ್ಷ ಆದಮೇಲೆ ನನಗೆ ಶಾಕ್ ಆಯಿತು. ಫುಲ್ ಕಂಪ್ಲೀಟಾಗಿ ಕನ್ವರ್ಟ್ ಆಗಿ ನಮ್ಮ ಸಮುದಾಯಕ್ಕೆ ಸೇರಿಕೊಂಡಿದ್ರು ಅವರು. ಸೊ ಆಮೇಲೆ ನಮ್ಮ ಒಂದು ಇದ್ರಲ್ಲಿಗೆ ಇದ್ದರು. ಸೊ ಆಮೇಲೆ ನಾನು ಅವ್ರ ಹತ್ರ ಮಾತಾಡಿದೆ ಕೂತ್ಕೊಂಡು, ಏನು ಎತ್ತ, ಹೇಗಿದೆಯಾ, ಹೆಂಗಾಯಿತು, ಯಾವ ಥರ ಅಂತ. ಸೊ ಅವಾಗೆಲ್ಲ ಫುಲ್ ಕಂಪ್ಲೀಟಾಗಿ ಅವ್ರು ಹೇಳ್ಕೊಂಡ್ರು. ಸೊ ಅದಾದಮೇಲೆ ನಮ್ಮ ಒಂದು ಸ್ನೇಹ ಇನ್ನೂ ಜಾಸ್ತಿ ಗಟ್ಟಿಯಾಗಿ ಬೆಳೆಯೋಕ್ಕೆ ಶುರುವಾಯಿತು. ಸೊ ಅವಾಗ ಅವ್ರ ಮನೆಗೆಲ್ಲ ಹೋಗ್ತಾ ಇದೆ, ಬರ್ತಾಯಿದೆ. ಒಂದು ರೀತಿಲಿ ಹೇಳಬೇಕು ಅಂತಂದರೆ ತುಂಬ ಒಳ್ಳೆ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು ನನಗೆ. ಸೊ ಎಲ್ಲ ಥರ ವಿಚಾರಗಳಾಗಲಿ ಏನೇ ಒಂದಾದರೂ ನಾನು ಅವಳ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೆ. ಸೊ ಅವಳು ಕೂಡ ಶೇರ್ ಮಾಡ್ಕೊಳ್ತಾ ಇದ್ಲು ನನ್ನ ಹತ್ರ, ಯಾವುದನ್ನೂ ಕೂಡ ಮುಚ್ಚಿಕ್ತಾ ಇರಲಿಲ್ಲ. ಸೊ ತುಂಬ ಆಪ್ತರಾಗಿ ನಾವು ಜೊತೆಲೇ ಇದ್ವಿ. ಸೊ ಕಾರಣಾಂತರಗಳಿಂದ ಏನೇನೋ ವಿಚಾರವಾಗಿ ಬೇರೆ ಪರ್ಸ್ನಲ್ ಪ್ರಾಬ್ಲಮ್ಗಳದಕ್ಕೆ ತುಂಬ ಟೆನ್ಷನ್ ಮಾಡ್ಕೊಳ್ಳೋಳು, ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ, ನಿನ್ಗೇನೇ ಪ್ರಾಬ್ಲಮ್ ಇರಲಿ ನಾವೇ ನಿನ್ನ ಜೊತೇಲಿ ಇರ್ತೀವಿ ಅಂತೇಳಿ ಅವ್ರ ಮನೆಗಳಿಗೆ ಹೋಗಿ ಬರ್ತಾಯಿದ್ದೆ, ಅವ್ರ ಜೊತೇಲೂ ಕೂಡ ಇರ್ತಿದ್ದೆ. ಎಲ್ಲೇ ಹೊರಗಡೆ ಹೋದ್ರೂ ಅವಳಿಗೆ ಟಕ್ ಅಂತ ಕಾಲ್ ಮಾಡ್ತಿದ್ದೆ. ಅವಳು ನನಗೆ ಒಂದು ಮೂವಿ ನೋಡಬೇಕು ಅಂದ್ರೂ ಕೂಡ ಕಾಲ್ ಮಾಡೋಳು. ನಾನು ನನ್ನ ಕೆಲಸ ಏನೇ ಮಾಡ್ತಾಯಿದ್ರು ಕೂಡ ಬಿಟ್ಟು ಅವಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಯಾಕೆಂದರೆ ಆ ಒಂದು ಅಷ್ಟು ನಮ್ಮ ಒಂದು ಸ್ನೇಹ ಹತ್ರವಾಗಿತ್ತು. ಸೊ ಕಾಲಕ್ರಮೇಣ ಹೋಗ್ತಾ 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 ತುಂಬಾ ಡಿಪ್ರೆಷನ್ಗೆ ಹೋಗೋಳು, ತುಂಬ ಯೋಚನೆ ಮಾಡೋಳು. ಕೆಲ್ಸಕ್ಕೆ ಹೋಗ್ತಾ ಇದ್ಲು ವಿಧಾನಸೌಧದಲ್ಲಿ. ಸೊ ಅಲ್ಲಿ ಕೆಲಸ ಬಿಟ್ಟ ಮೇಲೆ ಅವಳಿಗೆ ಮತ್ತೆ ತುಂಬ ಡಿಸಪಾಯಿಂಟ್ ಆಗಿಬಿಟ್ಟಿದ್ಲು, ಕೆಲಸ ಹೋಯ್ತು, ಸೊ ಏನು ಮಾಡೋದು ಹಾಗೆ ಹೇಗೆ ಅಂತ. ಆದ್ರೂ ಕೂಡ ನಾನು ಧೈರ್ಯ ಹೇಳ್ಕೊಂಡು ಅವಳ ಜೊತೆ ಎವ್ರಿ ಡೇ ನಾನು ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡು ಅವಳ ಜೊತೆ ಮಾತಾಡೋದು, ಹೋಗೋದು ಬರೋದು ಈ ಥರ ಎಲ್ಲ ಮಾಡ್ತಾಯಿದ್ದೆ. ಸೊ ಒಂದು ರೀತಿಲಿ ಹೇಳಬೇಕು ಅಂದರೆ ನಾವು ಒಂದು ಅಕ್ಕ ತಂಗಿರ ಥರ ಇದ್ವಿ. ಸೊ ಕಾಲಕ್ರಮೇಣ ಹೀಗೆ ಹೋಗ್ತಾ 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 ಹೇಳೋಕ್ಕೆ ಆಗಲ್ಲ, ಅವಳು ನಮ್ಮನ್ನು ಬಿಟ್ಟು ಹೋಗಿದ್ದು ತುಂಬಾ ದೊಡ್ಡ ದುರಂತನೇ ಅಂತಲೇ ಹೇಳ್ಬೋದು. ಸೊ ಅವಳ ಸಾವಿಗೆ ಇನ್ನೂ ಕೂಡ ನಮಗೆ ಉತ್ತರ ಸಿಕ್ಕಿಲ್ಲ, ಒಂದು ನಿಗೂಢವಾಗೇ ಆಗೋಗಿದೆ ಅದು. ಸೊ ಅದು ಹೇಗೆ ಎತ್ತ ಅಂತ ಇನ್ನೂ ಕೂಡ ನಮಗೆ ಅದಕ್ಕೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ ನನಗೆ. ನನ್ನ ಸಾಯಕ್ಕೆ ಒಂದು ಎರಡು ಮೂರು ದಿವಸದಿಂದ ನಾವು ಮಲ್ಲೇಶ್ವರಮಲ್ಲಿ ಕಡಲೆಕಾಯಿ ಪರ್ಸೆಗೆ ಹೋಗಿದ್ವಿ, ಮತ್ತು ನಮ್ಮದೊಂದು ಈವೆಂಟ್ ಇತ್ತು, ನಾವು ಇದ್ದೀವಿ ಅಂತ ಒಂದು ನಮ್ಮ ಕೆಂಪಾಂಬುಧಿ ಕೆರೆಗೆ, ಅದಕ್ಕೆಲ್ಲ ಬಂದ್ಲು, ಚೆನ್ನಾಗಿ ಮಾತಾಡಿದ್ಲು, ಇದ್ಲು ಎಲ್ಲ ಇಲ್ಲ. ಆ ಒಂದು ಎರಡು ದಿವಸದಲ್ಲಿ ಅದೇನು ಅನ್ನಿಸ್ತೋ ಎತ್ತಾಯ್ತೋ, ಕಾಲ್ ಮಾಡಿದ್ಲು, ಮಾತಾಡಿದೆ. ಹಿಂಗೆ ಕೆಲಸಕ್ಕೆ ಮತ್ತೆ ರೀಜಾಯ್ನ್ ಆಗ್ತೀನಿ ಅಂತ ಹೇಳಿದಾಗ ಅಲ್ಲಿಗೆ ಹೋಗಿ ಮತ್ತೆ ಮಾತಾಡ್ಕೊಂಡು ಬಂದ್ವಿ. ಆ ಪೋಸ್ಟ್ಗೆ ಬೇರೆಯವ್ರು ಬಂದಿದ್ದರು, ಆ ಒಂದು ಅದು ವುಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟಲ್ಲಿ ಯಾರಿದ್ರು ಅಲ್ಲಿಗೆ ಹೋಗಿ ಆ ಮೇಡಮ್ ಹತ್ರನೂ ಕೂಡ ಹೋಗಿ ಮಾತಾಡ್ಕೊಂಡು ಬಂದ್ವಿ. ಆಯ್ತಮ್ಮ ಮಾತಾಡಿ, ನಾನು ನಿನ್ಗೆ ಹೇಳ್ತೀನಿ ಅಂತಲೂ ಕೂಡ ಎಲ್ಲ ಚೆನ್ನಾಗೇ ಮಾತಾಡಿದ್ರು. ಬಟ್ ಅವ್ರಿಗೆ ಇದ್ದಕ್ಕಿದ್ದಂಗೆ ಏನಾಯ್ತೋ ಎತ್ತಾಯ್ತೋ ನನಗಂತೂ ಅದು ನಿಜವಾಗ್ಲೂ ಹೇಳೋಕ್ಕೂ ಬಾಯಿ ಬರಲ್ಲ. ಆ ಒಂದು ಮಟ್ಟಕ್ಕೆ ಅವಳು ನಮ್ಮ ಕಣ್ಮುಂದೆ ಕಣ್ಮರೆಯಾಗೆ ಹೋಗ್ಬಿಟ್ಲು. ನಿಜಕ್ಕೂ ತುಂಬ ದುಃಖ ಆಗ್ತಾಯಿದೆ ಹೇಳ್ಕೊಳ್ಳೋದಕ್ಕಾಗಲಿ. ಅಷ್ಟು ಚೆನ್ನಾಗಿದ್ದು ಏನೂ ಹೇಳ್ಕೊಳ್ದೆ ಲಾಸ್ಟ್ಗೆ ಈ ಥರ ಮಾಡ್ಕೊಂಬಿಟ್ಲಲ್ಲ ಅಂತ ತುಂಬಾ ಬೇಜಾರಾಗ್ತಾಯಿದೆ, ಬೇಸರ ಆಗ್ತಾಯಿದೆ, ಹೇಳ್ಕೊಳಕ್ಕಾಗಲ್ಲ. ಬಟ್ ಸುಮಾರು ವರ್ಷ ಅವಳು ಸತ್ತಿ ಸುಮಾರು ವರ್ಷ ಆದರೂ ಕೂಡ ಯಾವಾಗಲೂ ನಮ್ಮ ಮನಸ್ಸಲ್ಲಿ ಇದ್ದೇ ಇರ್ತಾಳೆ. ಸೊ ನಾನೇನು ಹೇಳೋದು ಇಷ್ಟಪಡ್ತೀನಿ ಅಂದರೆ, ಏನೇ ಒಂದು ಸಮಸ್ಯೆ ಬರಲಿ, ಕಷ್ಟ ಬರಲಿ, ಅದನ್ನು ಎದುರಿಸ್ಕೊಂಡು ಹೋಗೋದೇ ಜೀವನ ಅಲ್ವಾ. ಸೊ ಸುಮ್ಮನೆ ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ಏನು ಮಾಡೋಕ್ಕೆ ಸಾಧ್ಯ ಹೇಳಿ, ಏನು ಮಾಡಿಬಿಡ್ತೀವಿ ನಾವು? ಸೊ ಜೀವನ ಅಂದಮೇಲೆ ಕಷ್ಟ ಆಗಲಿ ಸುಖ ಆಗಲಿ ಅದನ್ನು ಎದುರಿಸ್ಕೊಂಡು ಜೀವನನ ಮುಂದಕ್ಕೆ ತಗೊಂಡು ಹೋಗ್ಬೇಕು. ಈ ಥರ ಸೂಸೈಡ್ ಮಾಡ್ಕೊಳ್ಳೋದಾಗಲಿ, ಇದರಿಂದ ಏನು ಸಿಗುತ್ತೆ? ಏನೂ ಸಿಗಲ್ಲ. ನಮ್ಮ ಲೈಫ್ ನಾವೇ ಹಾಳು ಮಾಡ್ಕೊಂಡಂಗಾಗುತ್ತೆ. ನಾನು ಎಲ್ಲರಿಗೂ ಹೇಳೋದು ಅಷ್ಟೇ, ಯಾರೇ ಆಗಲಿ ಜೀವನನ ಒಂದು ಸ್ಪೋರ್ಟಿವ್ ಆಗಿ ತೊಗೊಳ್ಳಿ, ಒಂದು ಚಾಲೆಂಜಾಗಿ ತೊಗೊಳ್ಳಿ. ಸೊ ಆವಾಗಲೇ ನಮಗೆ ಮುಂದೆ ಬರೋದಕ್ಕೆ ಸಾಧ್ಯ. ಈ ಥರ ಎಲ್ಲ ಮಾಡಿಕೊಂಡು ಹೋಗೋದ್ರಿಂದ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಇವತ್ತಿನ ದಿವಸದಲ್ಲಿ ಹಂಗೆ ನೋಡೋಕ್ಕೋದ್ರೆ ನಮ್ಮ ಸಮುದಾಯದವ್ರು ಎಷ್ಟೋ ಜನ ನಮ್ಮನ್ನು ಅಗಲಿದ್ದಾರೆ. ಸೊ ಅವ್ರನ್ನೆಲ್ಲ ನಾವು ಒಂದಲ್ಲ ಒಂದು ಕೆಲಸದಲ್ಲಾಗಲಿ, ಒಂದಲ್ಲ ಒಂದು ರೀತಿಲಾಗಲಿ ನಾವು ಪ್ರತಿನಿತ್ಯ ನೆನೆಸ್ಕೊಳ್ತಾನೆ ಇರ್ತೀವಿ. ಸೊ ಹಾಗೆ ಈ ಪರಿಚಯನೂ ಕೂಡ ಪರಿಚಯ ಅಂತ ಹೆಸರಿಕೊಂಡು ಎಲ್ರಿಗೂ ಪರಿಚಯ ಆಗಿದ್ಲು. ಸೊ ಅದು ಜಾಸ್ತಿ ಸಹ ಒಂದು ಇದು ಉಳಿಲಿಲ್ಲ ಅಂತಲೇ ಹೇಳ್ಬೋದು. ವಿಧಿ ಅವ್ರ ಜೀವನದಲ್ಲೂ ಆಟ ಆಡ್ಬಿಡ್ತು. ಸೊ ನಮ್ಮನ್ನು ಬಿಟ್ಟು ಅವಳು ಅಗಲಿದ್ಲು. ಆ ಒಂದು ವಿಚಾರದಲ್ಲಿ ಈಗಲೂ ಕೂಡ ಮನ್ಸಿಗೆ ನೋವಿದೆ. ಯಾವಾಗಾದರೂ ಒಂದು ಅವಳ ಜೊತೆ ವೀಡಿಯೋ ಮಾಡಿದ್ದಾಗಿರ್ಬೋದು, ನಡೆದಿದ್ದಾಗಿರ್ಬೋದು, ಹೋಗಿದ್ದು ಬಂದಿದ್ದ ಜಾಗಕ್ಕೆಲ್ಲ ಹೋದಾಗ ಟಕ್ ಅಂತ ನೆನಪಾಗ್ತಾಳೆ. ಆ ಒಂದು ಮೆಮೊರಿ ಕೂಡ ನನಗೆ ಇನ್ನೂ ಕೂಡ ನಮ್ಮ ಲೈಫಲ್ಲಾಗಲಿ ನಮ್ಮ ಜೀವನದಲ್ಲಾಗಲಿ ಇದ್ದೇ ಇದೆ. ಒಂದಲ್ಲ ಒಂದು ವಿಚಾರದಲ್ಲಿ ಅವಳು ನಮ್ಗೆ ನೆನಪಾಗ್ತಾನೆ ಇರ್ತಾಳೆ. ಸೊ ಅವಳು ನಮ್ಮ ಜೊತೇಲಿ ಇದ್ದಾಳೆ ಅಂದ್ಕೊಂಡು ನಾವು ಲೈಫ್ ಲೀಡ್ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಹೇಳ್ಕೊಳಕ್ಕಾಗಲ್ಲ, ಯಾಕೆಂದರೆ ನಮ್ಮ ಟ್ರಾನ್ಸ್ಜೆಂಡರ್ ಸಮುದಾಯದಲ್ಲಿ ಕೆಲಸಗಳು ಕೊಡೋದೇ ಕಡಿಮೆ. ಸೊ ಅಂಥದ್ರಲ್ಲೂ ಕೂಡ ಎಲ್ಲೋ ಒಂದು ಕಡೆ ಒಂದು ಅವಕಾಶ ಸಿಕ್ಕಿ ಕೆಲಸಕ್ಕೆ ಸೇರಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಅಂತ ಅಂದಾಗ ನನಗೆ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ವಿಧಾನಸೌಧಕ್ಕೆ ಸುಮಾರು ಸತಿ ನಾವು ಕಾರ್ಯಕ್ರಮಗಳು ಮಾಡೋದಕ್ಕಾಗಿರ್ಬೋದು, ಬೇರೆ ಬೇರೆ ಈವೆಂಟ್ಗಳಿಗೆ ಹೋದಾಗ ಖಂಡಿತವಾಗ್ಲೂ ಭೇಟಿ ಆಗ್ತಿದ್ವಿ ನಾವು. ಅವಾಗ ಹೇಳ್ಕೊಳ್ಳೋದು ತುಂಬ ಖುಷಿ ಆಗ್ತಾಯಿದೆ ನನಗೆ ಈ ಕೆಲಸ ಮಾಡ್ತಿರೋದ್ರಿಂದ. ಆ ಕೆಲಸಕ್ಕಿಂತ ಈ ಕೆಲಸ ಎಷ್ಟು ನನಗೆ ಗೌರವ ತಂದು ಕೊಟ್ಟಿದೆ ಹಾಗೆ ಅಂತೆಲ್ಲ ಹೇಳ್ಕೊಳ್ಳೋಳು. ಸೊ ಆ ಒಂದು ವಿಚಾರದಲ್ಲಿ ತುಂಬಾ ಖುಷಿ ಪಡ್ತಿದ್ಲು ಅವಳು, ನನಗೆ ಕೆಲಸ ಸಿಕ್ಕಿರೋದು ತುಂಬ ಹೆಮ್ಮೆ ಇದೆ ಅಂತ. ಅವಳು ಫಸ್ಟ್ ಮಾಡ್ತಾಯಿದ್ದಿದ್ದು ಜೈಮಾಲಾ ಇದ್ದಾರಲ್ಲ, ನಮ್ಮ ಸಿನಿಮಾ ನಟಿ ಜೈಮಾಲ ಅವರು, ಅವರು ವಿಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟಲ್ಲಿ ಅವರ ಒಂದು ಇದರಲ್ಲಿ ಕೆಲಸ ಮಾಡ್ತಿದ್ರು ಅವರ ಆಫೀಸಲ್ಲಿ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ಕುಂತಿದೆ. ನಿನ್ನ ಕಂಡ ಕನಸು ಬ್ಲಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ ಈಗ ತಾನೇ ಮೂಡಿದೆ. ಕನಸಲ್ಲಿ ಅರರರರೆ, ಅಲ್ಲೆಲ್ಲೆಲ್ಲೆಲ್ಲೆ, ಅಯ್ಯಯ್ಯಯ್ಯೋ.
ಎಲ್ಲೋ ಹುಟ್ಟಿ ಎಲ್ಲೋ ಬಂದು ಎಲ್ಲೋ ನಮ್ಮ ಸಮುದಾಯನ ಸೇರಿಕೊಂಡು ಎಲ್ಲ ನಮ್ಮ ಸಮುದಾಯದವ್ರು ಇದ್ದೂ ಕೂಡ ಕೆಲವೊಂದು ಟೈಮಲ್ಲಿ ಅವರ ಅನಾಥರಾಗಿ ಹೋಗ್ತಾ ಇರೋದು ವಿಚಾರ ಕೇಳಿದ್ರೆ ತುಂಬಾ ಬೇಸರ ಆಗುತ್ತೆ. ಯಾಕೆಂದರೆ ನಮ್ಮ ಈಗಿನ ಇದರಲ್ಲಿ ಮಾನವೀಯತೆನೇ ಮರ್ತ್ಬಿಟ್ಟವ್ರ ಜನ ಅಂತ ಅನಿಸುತ್ತೆ. ಯಾಕೆಂದರೆ ಎಲ್ಲಿ ಎಷ್ಟೋ ಹೆಣಗಳನ್ನ ಕಾರ್ಪೊರೇಷನ್ ಅವರು ಎತ್ಕೊಂಡು ಹೋಗಿದ್ದಾರೆ. ಎಲ್ಲರೂ ಇದ್ದು ಯಾಕೆ ಈ ಥರ ಒಂದು ಪರಿಸ್ಥಿತಿಲಿ ನಾವಿದ್ದೀವಿ ಅಂತ ನಮಗೇನೆ ನಿಜಕ್ಕೂ ಶೇಮ್ಲೆಸ್ ಆಗುತ್ತೆ ಈ ಥರ ವಿಚಾರದಲ್ಲಿ. ಯಾಕೆಂದರೆ ನಾವು ಸಮುದಾಯದವರು ಅಂತಂದಾಗ ಎಲ್ಲೇ ಹೋದ್ರೂ ನಾವು ಒಗ್ಗಟ್ಟು, ನಾವು ಒಂದು ಅಂತ ಅಂದ್ಕೊಳ್ತೀವಿ. ಬಟ್ ಆದರೆ ಈ ಥರ ವಿಚಾರಗಳಲ್ಲಿ ಕೆಲವೊಂದು ಆಕ್ಸಿಡೆಂಟಲ್ಲೇ ಹೋಗ್ಬಿಡ್ತಾರೆ, ಕೆಲವ್ರನ್ನ ಯಾರೋ ಸಾಯಿಸ್ತಾರೆ. ಅಂದರೆ ನಮ್ಮ ಜೀವಕ್ಕೆ ಬೆಲೆನೇ ಇಲ್ವಾ ಈ ಇದರಲ್ಲಿ ಅಂತ ಅನಿಸುತ್ತೆ. ಎಷ್ಟೋ ಸತಿ ನಮಗೆ ನಾವೇ ಕ್ವಶನ್ ಮಾಡಿಕೊಂಡ್ರೆ ನಮ್ಮ ಜೀವಕ್ಕೆ ಬೆಲೆಗಳ ಬೆಲೆನೇ ಇಲ್ವಾ ಅಂತ ಅನ್ನಿಸುತ್ತೆ ಎಲ್ಲೋ ಒಂದು ಕಡೆ. ಅಷ್ಟು ದುಃಖ ಆಗುತ್ತೆ. ಯಾಕೆಂದರೆ ಕೆಲವರು ಹೋಗ್ತಾರೆ ರೋಡಲ್ಲೇ ಸಾಯ್ ಸತ್ತೋಗ್ಬಿಡ್ತಾರೆ ಆಕ್ಸಿಡೆಂಟ್ ಆಗಿ, ಇನ್ನು ಕೆಲವರು ಕೊಲೆ ಮಾಡಿ ಸಾಯಿಸ್ತಾರೆ ಹೋಗುವಂಥ ಜಾಗದಲ್ಲಿ. ನಾವು ಮನೆಗೆ ಬರ್ತೀವೋ ಬರಲ್ವೋ ಅನ್ನೋದು ನಮಗೆ ಗೊತ್ತಿರಲ್ಲ. ಆ ಥರ ನಾವು ಲೈಫ್ ಲೀಡ್ ಮಾಡ್ಬೇಕಾದ್ರೆ ಅನಾಥವಾಗಿ ಸಾಯೋದು ತುಂಬಾ ಅದಕ್ಕಿಂತ ನರ್ಕ ಇನ್ಯಾವುದೂ ಇಲ್ಲ ಅಂತಲೇ ಹೇಳ್ತೀನಿ. ಎಲ್ಲ ಇದ್ದು ಆ ಥರ ಸಾಯೋದಂತೂ ನಿಜಕ್ಕೂ ಯಾರಿಗೂ, ನಮ್ಮ ಶತ್ರುಗಳಿಗೂ ಕೂಡ ಬೇಡ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಬೆರೆಯೋಳು, ಮಾತಾಡೋಳು. ಸೊ ಆಮೇಲೆ ನನ್ಗೆ ಒಂದೊಂದು ಸತಿ ಅನಿಸುತ್ತೆ, ಈ ಸಾಯೋ ಇದಕ್ಕೇನು ನನ್ನ ಜೊತೆ ಅಷ್ಟು ಕ್ಲೋಸ್ ಆಗೋದ್ಲಾ, ಅಷ್ಟು ನಮ್ಮ ನಾನು ಅವಳನ್ನ ಅಷ್ಟು ಹಚ್ಕೊಬಿಟ್ನಾ ಅಂತ ಅನಿಸುತ್ತೆ ಒಂದೊಂದು ಟೈಮಲ್ಲಿ. ನಿಜವಾಗ್ಲೂ ಆ ಥರ ಹೆಸರು ಅದೇ ಥರ ವ್ಯಕ್ತಿ ಏನಾದ್ರು ಬಂತು ಅಂದರೆ ನಾನು ಅವಳೇ ಬಂದಷ್ಟು ಸಂತೋಷ ಪಡ್ತೀನಿ. ಅವಳೇ ನನ್ನ ಜೊತೇಲಿ ಇವಾಗ ಇದ್ದಾಳೆ ಅನ್ನೋ ಥರ ಖುಷಿ ಅನ್ಕೋತೀನಿ ನಾನು. ಬಟ್ ಆ ಥರ ಪರ್ಸನ್ ಆಗಲಿ ಆ ಥರ ಆಗಲಿ ಮತ್ತೆ ಸಿಗೋದು ನಮಗೆ ಡೌಟ್ ಅಂತಲೇ ಹೇಳ್ಬೋದು. ಸಿ ಹೇಳ್ಕೊಳಕ್ಕಾಗ್ದಿರೋಂಥ ವಿಚಾರಗಳು ಎಷ್ಟೋ ಇದೆ, ಬಟ್ ಅದೆಲ್ಲ ಹೇಳೋದಕ್ಕಾಗೋದಾಗಲಿ ಇನ್ನೊಂದಾಗಲಿ ಆಗಲ್ಲ. ಬಟ್ ಏನೇ ಒಂದು ಮಾಡಿದ್ರು ಅವಳು ನಾವು ಮಾಡೋ ಕೆಲಸದಲ್ಲಿ ನಾವು ಅವಳನ್ನ ನೋಡ್ತೀವಿ. ವಿಧಾನಸೌಧಕ್ಕೆ ಹೋದಾಗ ಅವಳನ್ನ ನೆನೆಸ್ಕೊಳ್ತೀವಿ, ಇಲ್ಲಿ ಪರಿಚಯ ಇದ್ಲು ಅಂತ. ಸೊ ಅವಳು ಬಿಟ್ಟೋದಂಥ ನೆನಪುಗಳು ನನ್ನ ಜೊತೆ ಈಗಲೂ ಕೂಡ ಇದೆ. ವೀಡಿಯೋ ಇದೆ, ಫೋಟೋ ಇದೆ, ಅವಳು ಕೊಟ್ಟಂಥ ಗಿಫ್ಟ್ ಇದೆ. ಸೊ ಅದನ್ನು ನೋಡ್ಕೊಂಡು ನಾನು ಅವಳನ್ನ ಕಾಣ್ತೀನಿ ಅದರೊಳಗಡೆ. ತುಂಬ ಅಕ್ಕ ಸಿಸ್ಟರು ಅಕ್ಕ ತಂಗಿ ಮಾಡೋವಂಥ ವೀಡಿಯೋ ಆಗಿರ್ಬೋದು, ಅಥವಾ ಅಮ್ಮ ಮಗಳು ಥರ ಮಾಡೋವಂಥದ್ದಾಗಿರ್ಬೋದು, ಅಥವಾ ಫ್ರೆಂಡ್ಸ್ ಥರ ಮಾಡೋವಂಥದ್ದಾಗಿರ್ಬೋದು, ಆ ಥರ ವೀಡಿಯೋಗಳೇ ಹೆಚ್ಚಿನದಾಗಿ ಮಾಡಿದರು. ಅವಳಿಗೆ ಜಾಸ್ತಿ ಐಸ್ ಕ್ರೀಮ್ ಇಷ್ಟಪಡೋಳು, ಆಮೇಲೆ ಪಾನಿಪುರಿ ಇಷ್ಟಪಡೋಳು, ಮತ್ತು ಜಾಸ್ತಿ ಮೂವೀಸ್ಗಳಿಗೆ, ಹೊರಗಡೆ ಸುತ್ತಕ್ಕೆ, ಮಾಲ್ಗಳಿಗೆ ಇದಕ್ಕೆಲ್ಲ ಹೋಗೋಳು. ಒಂದೊಂದು ಟೈಮಲ್ಲಿ ನಮ್ಗಳ ಜೊತೆ ನಾವು ಶಾಪಿಂಗೆಲ್ಲ ಹೋದಾಗ ಅವಳು ಹೈಟು ವೆಯ್ಟು ಇರೋದು ನೋಡೋದ್ರಿಂದ ಅವಳ ಸೈಜ್ ಸ್ಲಿಪ್ಪರ್ ಸಿಗ್ತಾ ಇರಲಿಲ್ಲ, ಬಟ್ಟೆಗಳು ಸಿಗ್ತಾ ಇರಲಿಲ್ಲ. ಅಯ್ಯೋ ನಾನು ಎಷ್ಟು ಉದ್ದ ಇದ್ದೀನಿ, ಎಷ್ಟು ದಪ್ಪ ಇದ್ದೀನಿ, ನನಗೆ ಯಾವುದೂ ಸಿಗಲ್ಲ, ನಿಮ್ಗೆ ನೋಡಿ ಎಷ್ಟು ಚೆನ್ನಾಗಿ ಸಿಗುತ್ತೆ ಅಂತ ಅಂದ್ಕೊಳ್ಳೋದು. ನೀನು ನೀನು ಅದಕ್ಕೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊತೀಯ, ಎಲ್ಲರಿಗೂ ಒಂದೊಂದು ಇದ್ದೇ ಇರುತ್ತೆ, ಹಾಗೆ ನಮಗೂ ಕೂಡ ಅಂತ ಹೇಳಿ ನಾನು ಅದನ್ನು ಆ ಥರ ಟರ್ನ್ ಅಪ್ ಮಾಡಿ ಅವಳ ಮೈಂಡನ್ನ ಬೇರೆ ಕಡೆ ಡೈವರ್ಟ್ ಮಾಡ್ತಿದ್ದೆ. ನಾನು ಇಷ್ಟು ಉದ್ದ ಇದ್ದೀನಿ, ಇಷ್ಟು ದಪ್ಪ ಇದ್ದೀನಿ, ಹಂಗೆ ಹಿಂಗೆ ಪ್ರತಿ ಸಲ ಅಂದ್ಕೊಳ್ಳೋಳು ಅವಳು. ಅವಳಿಗೆ ಇಷ್ಟವಾಗಿರೋ ತಿಂಡಿ ನಾನ್ ವೆಜ್ ಜಾಸ್ತಿ ತಿನ್ನೋಳು, ಸ್ವೀಟಲ್ಲಿ ಒಬ್ಬಟ್ಟು ಇದನ್ನು ಇಷ್ಟಪಡೋಳು. ನಾನ್ ವೆಜ್ ಅಂತೂ ಮಾಡ್ತಾನೆ ಇರ್ತಿದ್ಲು ಯಾವಾಗಾದರೂ. ಮಟನ್ ಆಗಲಿ, ಪ್ರತಿಯೊಂದು ತಲ್ಕಿ, ನಮ್ಮ ಸಮುದಾಯದಲ್ಲಿ ಫೇವ್ರೇಟ್ ಅದೇ ತಲ್ಕಿ, ಅದನ್ನು ತುಂಬ ಜಾಸ್ತಿ ಇಷ್ಟಪಡೋಳು. ಅವಳಿಗೆ ಟ್ರೆಡಿಷನಲ್ ಆಗಿರೋದು ಜಾಸ್ತಿ ಇಷ್ಟ, ಸೀರೆ ಉಟ್ಕೋಬೇಕು, ರೆಡಿ ಆಗಬೇಕು, ಬಳೆಗಳು ಹಾಕೋಬೇಕು ಅಂತ. ಬಟ್ ಅವಳಿಗೆ ಬಳೆ ಸೈಜ್ ಸಿಗ್ತಾ ಇರಲಿಲ್ಲ, ಅದಕ್ಕೂ ಡಿಸಪಾಯಿಂಟ್ ಆಗೋಳು. ನೋಡಿ ನನ್ನ ಕೈ ಇಷ್ಟು ದಪ್ಪ ಇರೋದು, ನನಗೆ ಬಳೆನೂ ಸಿಗ್ತಾ ಇಲ್ಲ ಅಂತೇಳಿ ಅದಕ್ಕೂ ಡಿಸಪಾಯಿಂಟ್ ಆಗೋಳು. ನಾನು ಅದನ್ನು ಇದು ಮಾಡಿದೆ, ಇಲ್ಲ ಸೈಜ್ ಇರುತ್ತೆ ನಿಮಗೆ, ಹುಡುಕಿದ್ರೆ ಸಿಗುತ್ತೆ ಅಂತೇಳಿ ಅವಳಿಗೆ ಸೀರೆ ಉಟ್ಕೋಬೇಕು, ಹೂವು ಮುಡ್ಕೋಬೇಕು ಅನ್ನೋದು ಟ್ರೆಡಿಷನಲ್ ಜಾಸ್ತಿ, ಮಾಡಲಲ್ಲಿ ಅಷ್ಟಕ್ಕಷ್ಟೇ.